ಇನ್ನ ಹೀರೋಯಿನ್ ಬಗ್ಗೆ ಏನ್ ಹೇಳೋದು, ಬಾ ನಾನು ನಿನ್ ಬಗ್ಗೆ ಎರಡು ಮಾತು ಹೇಳ್ಬಿಡ್ತೀನಿ. ಹುಟ್ಟಿದ್ದು ಸಕಲೇಶ್ಪುರದಲ್ಲಿ,
ಎಸ್, ಹೌದು.
ಚಾನ್ಸ್ಗೋಸ್ಕರ ಅಲ್ದಿದ್ದು ಗಾಂಧಿನಗರದಲ್ಲಿ, ಸಕ್ಸಸ್ ಆಗಿದ್ದು ತಮಿಳ್ನಾಡಲ್ಲಿ. ಭಾಷೆ ಬರೋಲ್ಲ, ಭಾಷೆನ ಕಲಿತು ಬಹಳ ಸ್ಪಷ್ಟವಾಗಿ ಮಾತಾಡಿ, ಮನೆ ಮನೆ ಮಾತು. ನಮ್ಮ ಅತ್ತೆಯವ್ರಿಗೆ ಹೇಳಿದೆ ನಾನು, ಈ ತರ ಇಂಥವ್ರು ಆಕ್ಟ್ ಮಾಡ್ತಿದ್ದಾರಂತೆ. ಅಯ್ಯೋ ಅವ್ರು ನಿಮ್ ಜೊತೆ ಆಕ್ಟ್ ಮಾಡ್ತಿದ್ದಾರೆ, ಅವ್ರು ಏನ್ ಫೇಮಸ್ ಗೊತ್ತೇನ್ರಿ ತಮಿಳ್ನಾಡಲ್ಲಿ ಅಂತ ಬಹಳ ಅಪ್ರಿಷಿಯೇಟ್ ಮಾಡಿದ್ರು ಇವ್ರಿಗೆ. ಅವರು ಈ ಒಂದು ಚಿತ್ರದಲ್ಲಿ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ, I think ಇಂಥ ಕಲಾವಿದರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರೇನ್ ಕೇಳದೆ ಬೇಕಾಗಿಲ್ಲ. ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಹುಡ್ಕೊಂಬಂದ್ ಕೊಡ್ತಾರೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಇವರು ಮಾಡಿದ್ದಾರೆ. ಅವ್ರಿಗೆ ನಾನು ಶುಭ ಹಾರೈಸ್ತೀನಿ. ಇನ್ನು ಪಾಪ ನಮ್ ಜೊತೆ ಎಲ್ಲ ಬರುತ್ತೆ ರೀ, ಡೆಫಿನೆಟ್ ಆಗಿ ಬರಲೇಬೇಕು.
ಸಿನಿಮಾಗಳು, ಸಾಕಷ್ಟು ಸಿನಿಮಾಗಳ ಆಫರ್ ಬಂದಿದೆ ಆಲ್ರೆಡಿ. ಇಲ್ಲಿಂದ ಓಪನ್ ಆಯಿತು ಅಂತ ಹೇಳಿದೆ ನಾನು.
ಏನು ಹಾ
ಆಫರ್ಸ್ ನೀವೇನಣ್ಣ
ನೀನ್ ಬಹಳ ಕೆಟ್ಟವಳು ಕಣೆ. ನೋಡಿ ಸರ್ ಹೆಂಗ್ ನಗ್ತಿದ್ದಾಳೆ ಟಿವಿ ನೈನು. ಹ್ಮ್ ಹ್ಮ್ ಹಾಗೆ ಅದ್ಭುತ. ನಮ್ ಜೊತೆ ತುಂಬಾ ಜನ ಕಲಾವಿದರು ಆಕ್ಟ್ ಮಾಡಿದ್ದಾರೆ, ಎಲ್ಲ ಹೊಸ ಹೊಸದಾಗಿರೋರು, ನನ್ನ ಸ್ನೇಹಿತರು ಪಾತ್ರಗಳು ಮಾಡಿದ್ದಾರೆ. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಒಳ್ಳೊಳ್ಳೆ ಅವರು, ಅವ್ರಿಗೇನೋ ಒಂದು ಕಲೆ ಅಂದ್ರೆ ತುಂಬಾ ಇಂಟ್ರೆಸ್ಟು.
ವಾಗೀಶ ಬನ್ನಿ ಬನ್ನಿ.
ಏ ಬ ಬರಲೇ ಇನ್ನೊಬ್ಬ ಇದ್ದಾನೆ ನೋಡ್ಬೇಕು, ಆ ಕಲಾ ಮಾಧ್ಯಮದವನಿಗೆ ಜೀವ ಇಡ್ತಾನೆ, ನನ್ ನಿಮ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ನಂಗೆ ಗೊತ್ತಿದೆ ಬನ್ನಿ ಅಂತ ಹೇಳಿ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾನೆ. ಆ ಮಂಜುಳನ್ ಸಮಾಧಿ ತೋರಿಸ್ತಾನೆ.
ಹಾ, ಇವನೇ ಇವನೇ.
ಇವನು ಬಹಳ ಜಗಮಳ್ಳ ಸರ್ ಇವನು, ಹ್ಮ್ ಚೆನ್ನಾಗಿ ಆಕ್ಟ್ ಮಾಡ್ತಾನೆ.
ಅಯ್ಯೋ
ಇದರಲ್ಲಿ ನೀವು ನೆನಪು ಮಾಡ್ಕೊಡ್ರಿ, ಇವನು ಇದರಲ್ಲಿ ಎದ್ದೇಳು ಮಂಜುನಾಥನಲ್ಲಿ ಒಂದು ಫ್ರೇಮಿಂದ ಇನ್ನೊಂದು ಫ್ರೇಮ್ ಕರ್ಕೊಂಡೋಗಿ ನಾಮ ಹಾಕ್ತೀನಿ ನಾನು ಒಬ್ಬನಿಗೆ, ಇವನೇ ಅದು. ಹ್ಮ್ ಇವನೇ ಆ ಪಾರ್ಟಿ, ಒಳ್ಳೆ ಕಲಾವಿದ. ಇವರೆಲ್ಲ ಪಾಪ ಎಲ್ಲ ವಿದ್ಯಾವಂತರು, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು, ಅವರೆಲ್ಲರೂ ನನ್ನ ಜೊತೆ ಒಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ.
ಕೈಲಾಸ ಕೂತ ಯಾಕ್ಲಾ ಕಾಲ್ ಬಿದ್ದೋಯ್ತೇನಾ?
ಇನ್ನೊಬ್ಬ ಯಾರು? ಹ್ಞೂ ಅವನೊಬ್ಬ, ಹೌದು, ಅವನು ಒಳ್ಳೆ ಎಲ್ಲದರಲ್ಲೂ ಒಳ್ಳೆ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹುಡುಗರು.
ಹಾ, ನಮ್ಮ ಸಾಂಗಲ್ಲಿ ಇದ್ರ ಎಲ್ಲರೂ ಕಾಣಿಸ್ತಾರೆ. ಅವನು ಕೂಡ ಡ್ಯಾನ್ಸರ್ ಅಣ್ಣ, ಅವನು ಅವನು ಡ್ಯಾನ್ಸರ್ ಕೂಡ, ಒಳ್ಳೆ ಕಲಾವಿದ.
ಹಾ ಹೌದು, ನೈಟ್ ಟೈಮ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಂತೆ ಅವರು. ಹ್ಮ್ is also wonderful.
Chandramohan ಅಂತ.
ಇದ್ರೊಳಗಡೆ ನಾನು ನಮ್ಮ ಕ್ಯಾಮರಾಮನ್ನ ಬಿಡಂಗಿಲ್ಲ. ಲವ್ಲಿ film ಕರಿಬೋದಲ್ಲ, ಎಲ್ಲಿದ್ದಾರೆ ಅವರು?
ಓ ಹೌದು ಅಣ್ಣ, ನಾನು ಮರ್ತ್ಬಿಟ್ಟೆ, ಅವ್ರನ್ನ ಕರ್ಸ್ಬಿಟ್ಟು ನೀವೇ ಮಾತಾಡ್ಸ್ಬಿಟ್ರೆ ಬೆಟ್ರು ಅಣ್ಣ.
ಇಲ್ಲ ಮಾತಾಡ್ತ ಬರೋ ಬಾಲಿ, ಬಹಳ ಅದ್ಭುತವಾದ ಕ್ಯಾಮರಾಮನ್ ಅವನು.
ಅಷ್ಟು
ಈತ ಅವನು ಅವನ ಕೈ ಚಳಕ ಹೆಂಗಿದೆ ಅಂತ ಅಂದ್ರೆ, ಒಬ್ಬ ಕಲಾವಿದರಿಗೆ ಗುರು ಮತ್ತೆ ಅವರಿಬ್ರು ಸೇರ್ಕೊಂಡ್ರು ಅಂದ್ರೆ ನೋ ರಿಸ್ಕ್.
ಎಲ್ಲೂ ಕೂಡ ಕ್ಯಾಮ್ರಾ ಓಡಾಟ ಇಲ್ಲ, ಅದೆಲ್ಲಿರುತ್ತೆ ಅಲ್ಲಿರುತ್ತೆ, ಮುಂದಿನ ಕೆಲಸ ಅದು ಆಟ ಆಡುತ್ತೆ. ಅದು ನಾನು ಏನ್ ಮಾಡ್ತಾ ಇದ್ದಾರೆ ಇವರು, ಯಾಕಂದ್ರೆ ನಮಗೆ ಗೊತ್ತಲ್ಲ ಗುರು, ಟ್ರಾಲಿ ಹಾಕು, ಕ್ರೇನ್ ಹಾಕು, ಆಮೇಲೆ ಇವಾಗ ಹೆಲಿಕಾಪ್ಟರ್ ಬೇರೆ ಬಿಡ್ತಾರೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಇದೆಲ್ಲ ಏನು ಇಲ್ವಲ್ಲ ಏನು ಅಂತ. ಬಟ್ ನನಗೆ ಔಟ್ಪುಟ್ ನಾನು ನೋಡಿದಾಗ ನಾನು ನಿಮ್ಮಿಬ್ಬರನ್ನ ಬಹಳ ಅಪ್ರಿಷಿಯೇಟ್ ಮಾಡ್ಕೊಂಡೆ. ಎಂಥ ಬುದ್ಧಿವಂತ, ಒಂದು ಹೊಸ ಹೊಸ ಟೈಪ್ ಇದು. ಅಂದ್ರೆ ಸಿನಿಮಾಗೆ ಒಂದು ರೂಲ್ ಇದೆ, ಮಿಡ್ಡು, ಕ್ಲೋಸು, ಲಾಂಗು, ಆಮೇಲೆ ಸಜೆಷನ್ಸ್ಗಳು ಏನ್ರಿ, ಇದೆಲ್ಲವೂ ಬ್ರೇಕ್ ಮಾಡಿದ್ರು. ಅದು ಯಾವುದೂ ಇಲ್ಲ, ತುಂಬಾ ಚಾಲೆಂಜಿಂಗ್ ಅದು. ಇವಾಗ ಎಲ್ಲರಿಗೂ ಒಂದಿರುತ್ತೆ, ಆರ್ಟಿಸ್ಟ್ ಅಂದ್ರೆ ಹಿಂಗೆ ಫ್ರಂಟಲ್ಲೇ ಕಾಣಬೇಕು ಅಂತ, ಸೈಡಲ್ಲೂ ಕೂಡ ಒಬ್ಬ ಆರ್ಟಿಸ್ಟ್ನ ತೋರಿಸ್ಬೋದು ಅನ್ನೋದು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಇದು ಫಂಟಾಸ್ಟಿಕ್. ಇವನು ಕೂಡ ಮುಂದೆ ಬಹಳ ದೊಡ್ಡ ಕೊಡುಗೆ ಆಗ್ತಾನೆ ಕನ್ನಡ ಚಿತ್ರರಂಗಕ್ಕೆ ಆಗ್ಲಿ.
ಖಂಡಿತ ಖಂಡಿತವಾಗಿ.
ಇನ್ನು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನೇನು ಹೇಳೋದು, ನಿಮ್ಮಿಬ್ರು ಕಾಂಬಿನೇಷನ್ನು, ಅನುಪಂದು ನಿಮ್ದು ಕಾಂಬಿನೇಷನ್ನು ನನ್ನನ್ನು ಫೇಮಸ್ ಮಾಡಿದ್ರಿ ನೀವು.
ಅನುಪ, ಹಾ.
ನಿಮ್ಮ ಎರಡು,
ಅಣ್ಣ, ನಿಮ್ಮ ಫಸ್ಟ್ film ಮಂಜುನಾಥನೇ ಫಸ್ಟ್.
ಹೌದಪ್ಪ, ಅದೇ ಎರಡನ್ನೂ ಕೂಡ ಅವನು ನಮ್ಮ ಜೊತೆ ಅವನು ಆರಂಭ ಮಾಡಿ, ಆತ ಒಳ್ಳೆ ಹಾಡುಗಾರ, ಅವನ ಅದೇನು ಗಂಟ್ಲು ಯಾವನ್ಗೂ ಅರ್ಥವೇ ಆಗೋದಿಲ್ಲ, ಆ, ಅಲ್ಲಿವರೆಗೆ ಆಡ್ತಾನೆ, ಆಗೋದಿಲ್ಲ ಆಡೋಕ್ಕೆ, ದೇವರಣಗಾಗಲ್ಲ. ಅದಕ್ಕೆ ಅದಕ್ಕೊಂದು ರೇಂಜ್ ಇರುತ್ತೆ. ಸೊ ಅದು ಆರೋಹಣ ಅವರೋಹಣ ಎಲ್ಲ ಬಹಳ ಈಸಿ, ನೀರು ಕುಡ್ದಂಗೆ. ಅಂಡ್ ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ. ಅಂಡ್ ಸೆಂಟಿಮೆಂಟ್, ಯಾವ ಪಿಕ್ಚರ್ ಆತ ಮಾಡಿದಾನೆ ಎಲ್ಲೋ ಸಕ್ಸಸ್ಸು, ಆರ್ ಸಕ್ಸಸ್ಸು ಅಂತ. ಇದು this is my combination. ಈಗ ಪ್ರೊಡ್ಯೂಸರ್ ಬಗ್ಗೆ ಹೇಳೋಣ, ಯಾಕೋ ಹಿಂದ್ಗಡೆ ಹೋಗಿದ್ಯಾ? ಹ್ಮ್ ಹ್ಮ್ ನಾನು ಯಾವಾಗೂ ಕೋಮಲ್ ಮನೇಲಿ ಈತನ ನೋಡ್ತಾ ಇದ್ದೆ.
ಅವ್ರ ಹಂಗೆ ಅಣ್ಣ, ಕಮ್ಮಿ.
ಕೋಮಲನ ಜೊತೆ ಬಹಳ ಆತ್ಮೀಯವಾಗಿ ಅವ್ರ ಸಿನಿಮಾಗಳೆಲ್ಲ ಮಾಡೋರು. ಆದ್ರೆ ನನ್ನ ಮಾತ್ರ ಕಳ್ಳ ನೋಡ್ದಂಗೆ ನೋಡೋದು. ನಾನೇನೋ ಅಕಸ್ಮಾತ್ ಮನೆ ಮನೆಗೆ ಹೋದ್ರೆ ನಾನು ಹಿಂಗ್ ನೋಡ್ತಾ ಇದ್ದೆ, ಇವ್ನು ಯಾಕೆ ಈ ತರ ನೋಡ್ತಾನೆ ನನಗೆ, ಏನಾದ್ರು ಸಿಟ್ಟಿದ್ಯಾ ಅವನು ನನ್ನ ಮೇಲೆ ಅಂತ. ಆಮೇಲೆ ನನ್ಗೆ ಗೊತ್ತಾಗಿದ್ದು ಅವನ ಜೀವನದಲ್ಲಿ ಅವನ ಅವನ ಹುಡುಗಿ ನೋಡೋದು ಹಂಗೆ ಅಂತೆ, ಆ ಥರ ಕ್ಯಾರೆಕ್ಟರ್ ಅಂತ. ನೋಡಿ ಅವನು ಎಷ್ಟು ಚಾಲೆಂಜಿಂಗ್ ಹುಡುಗ ಅಂದ್ರೆ, it's not A joke. ಒಂದು ಸಿನಿಮಾ ಮಾಡೋದು ಜೋಕ್ ಅಲ್ಲ. ಎಂತೆಂಥ ಪ್ರಯೋಗಾತ್ಮಕ ಚಿತ್ರಗಳು, ರಮೇಶ್ ಅರವಿಂದ್ ಅವ್ರದ್ದು ಎಂಥ ಬ್ಯೂಟಿಫುಲ್ ಪಿಕ್ಚರ್ ಮಾಡ್ದ. ಆಮೇಲೆ ದರ್ಶನ್ ಅವ್ರ ಕಾಂಬಿನೇಷನ್ ಅಲ್ಲಿ ದೇವರಾಜ್ ಅವ್ರ ಮಗ ಆತನ ಜೊತೆ ಪಿಕ್ಚರ್ ಮಾಡ್ದ, ಮಾನ್ಸೂನ್ ರಾಗ ಬಹಳ ಫಂಟಾಸ್ಟಿಕ್ ಪಿಕ್ಚರ್ ಮಾಡ್ದ.
ಎಲ್ಲ ಆತಂದೆ.
ಇದನ್ನು ಮಾಡ್ತಿದ್ದೆ. ನಾನು ಫಸ್ಟ್ ಅವ್ನು ಬಂದಾಗ ನಂಗೆ ಡೌಟ್ ಹೊಡೀತು. ಏನಕ್ಕೆ ಅಂದ್ರೆ ನಾನು ಸ್ವಲ್ಪ ಅಪಾರ್ಥ ಮಾಡ್ಕೋಬೇಡಿ, ಪ್ರೊಡ್ಯೂಸರ್ ಬಿಗಿ ಆಗಿದ್ದಾನ ಅಂತ ನೋಡ್ತೀನಿ. ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ಬಿಟ್ಟು ಮೂರನೇ ದಿನಕ್ಕೆ ಎಲ್ಲೋದ್ರು ಅಂತಂದ್ರೆ, ಸಾರ್ ಫೈನಾನ್ಸ್ ಇಲ್ಲ ಸಾರ್, ನಿಂತೋಯ್ತು ಪಿಕ್ಚರ್ ಅಂದ್ಬಿಟ್ರೆ ತುಂಬಾ ದೊಡ್ಡ ಇನ್ಸಲ್ಟು ನಮಗೆ. ನಮಗೆ ಅದೊಂದು I am very thankful for Kannada industry. ನನ್ನ ಕೆರಿಯರಲ್ಲಿ ಒಂದು ಸಿನಿಮಾ ಇದುವರೆಗೂ ನಿಂತಿಲ್ಲ, ಆಮೇಲೆ ರಿಲೀಸ್ ಆಗದೆ ಡಬ್ದಲ್ಲಿಲ್ಲ. It is a beauty.